ಎಲ್ರಿಗೂ ನಮಸ್ತೆ, welcome to my channel. So ನಾನು ನವ್ಯ. ಈ ವಿಡಿಯೋದಲ್ಲಿ ಏರ್ಪೋರ್ಟ್ ರೀಚ್ ಆದಮೇಲೆ ಏನೆಲ್ಲ ಆಯಿತು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಸೊ ನೋಡಿ, ನಾನು ಬರೋಕ್ಕೂ ಮುಂಚೆ ಎಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಅಂದರೆ ನನ್ನ ಕಳಿಸ್ಕೊಡೋದಕ್ಕೆ ನನ್ನ ಫ್ರೆಂಡ್ಸ್ಗಳು, ಆಂಟಿ ಎಲ್ಲ ಬಂದಿದ್ದರು. ಸೊ ಅದಾದಮೇಲೆ ಅಂದರೆ ಎಲ್ಲರೂ ನನ್ನ ಬಟ್ಟೆ ಬಗ್ಗೆ ನೋಡಿ ಹೇಳ್ತಿದ್ರು, ಯಾಕೆ ಇಷ್ಟು ದಪ್ಪ ಕಾಣಿಸ್ತಾ ಇದೆಯಾ ಅಂತ. ನಾನು ಅಂದರೆ ತುಂಬ ಟೀ ಶರ್ಟ್ ಅಂದರೆ 4-5 ಟೀ ಶರ್ಟ್ ಹಾಕ್ಕೊಂಡಿದ್ದೆ. ಸೊ ಮತ್ತು ಲೆಗ್ಗಿನ್ಸ್ ಪ್ಯಾಂಟ್ ಮೇಲೆ ಮತ್ತೆ ಅದನ್ನು ಜೀನ್ಸ್ ಹಾಕ್ಕೊಂಡಿದ್ದೆ. ಸೊ ತುಂಬ ಡುಮ್ಮಿ ಥರ ಕಾಣಿಸ್ತಾ ಇದ್ದೆ. ಅದಕ್ಕೆ ಯಾಕೆ ಇಷ್ಟೊಂದು ಹಾಕ್ಕೊಂಬಂದಿದ್ಯಾ ಅಂತೆಲ್ಲ ಕೇಳ್ತಿದ್ರು. ಯಾಕೆಂದರೆ ನನ್ನ ಚೆಕ್ ಇನ್ ನನಗೆ ಅಲೋ ಮಾಡಿದ್ದೆ ಬ್ಯಾಗೇಜು 23 + 8. ಸೊ ಅದಕ್ಕೆ ನಾನು ಈ ಥರ ಅಂದರೆ ತೂಕ ಕಮ್ಮಿ ಆಗಲಿ ಅಂದ್ಬಿಟ್ಟು ಹಿಂಗೆ ಹಾಕ್ಕೊಂಡೆ. ಮತ್ತು ಬೇರೆ ಅಲ್ಲಿ ಜರ್ಮನಲ್ಲಿ ತುಂಬ ಚಳಿ ಇರುತ್ತೆ, ಅದಕ್ಕೂ ಸೇರಿಸ್ಬಿಟ್ಟು ಹಾಕ್ಕೊಂಡೆ. ಅದಾದಮೇಲೆ ಸೊ ನಮ್ಮ <laughs> ಜಾಕೆಟೆಲ್ಲ ನೋಡ್ತಿದ್ರು. ನನ್ನ ಜಾಕೆಟೆಲ್ಲ ಅಂದರೆ ಎಲ್ಲ ಜೇಬಿ ಎಲ್ಲೆಲ್ಲಿ ಜೇಬಿದೆ ಎಲ್ಲ ಕಡೆಯೂ ನಾನು ಅಂದರೆ ಸ್ವಲ್ಪ ಸ್ವಲ್ಪ ಏನಾದರೂ ಇಟ್ಟಿದ್ದೆ. ಅಯ್ಯೋ, ಎಲ್ಲ ನೋಡ್ಬಿಟ್ಟು ಏನಿದು ಹಿಂಗೆ ತಗೊಂಡು ಹೋಗ್ತಿದ್ಯಾ ಅಂತ ಎಲ್ಲ ರೇಗಿಸ್ತಾಯಿದ್ರು. ನಮ್ಮಮ್ಮ ಬೇರೆ ಎಕ್ಸ್ಪ್ಲೈನ್ ಮಾಡ್ತಿದ್ರು ಯಾವ್ಯಾವುದ್ರಲ್ಲಿ ಏನೇನು ಇಟ್ಟಿದ್ದಾರೆ ಅಂತ. ಅಂದರೆ ನಾನು ತಗೊಂಡು ಹೋಗ್ತಿರೋದು ಒಂದು ಟ್ರಾಲಿ ಬ್ಯಾಗು, ಒಂದು ಕ್ಯಾಬಿನ್ ಬ್ಯಾಗು. ಅಂದರೆ ಕ್ಯಾಬಿನ್ ಬ್ಯಾಗು ನಾನು ಟ್ರೋಲಿ ತೊಗೊಂಡಿರಲಿಲ್ಲ. ಲೈಕ್ ಲ್ಯಾಪ್ಟಾಪ್ ಬ್ಯಾಗಲ್ಲೇ ನಾನು 8 kg ತುಂಬಿದೆ. ಅದಾದಮೇಲೆ ಒಂದು ಹ್ಯಾಂಡ್ ಬ್ಯಾಗ್ ತೊಗೊಂಡಿದ್ದೆ. ಸೊ ಅದಾದಮೇಲೆ ಎಲ್ಲರೂ ನಾನು ವೀಡಿಯೋ ಮಾಡ್ಕೊಳ್ತಿರುವಾಗ ನೋಡಿಬಿಟ್ಟು ಎಲ್ಲ ಹಾಯ್ ಮಾಡ್ತಾಯಿದ್ರು. ಎಲ್ಲರೂ ಹಾಯ್ ಹೇಳಿದರು ನನ್ನ ಚಾನಲ್ಗೆ. ಸೊ ಅದಾದಮೇಲೆ ನೆಕ್ಸ್ಟು ನನ್ನ ಫ್ರೆಂಡ್ಸ್ಗಳೆಲ್ಲ ಬರೋದನ್ನು ವೆಯ್ಟ್ ಮಾಡ್ತಾಯಿದ್ದೆ.
ಆಂಟಿ, ಹಾಯ್ ಮಾಡಿ.
ಆಂಟಿಗೆ ಹಾಯ್ ಹೇಳಿ ಅಂತ ಕೂಗ್ತಾಯಿದ್ದೆ.
ಹಾ, ನೀವೇ.
ಅದಾದಮೇಲೆ ಅವ್ರು ಹೇಳಿದ್ರು. ಎಲ್ಲರೂ ಹಾಯ್ ಹೇಳ್ತಾ ಇದ್ದಾರೆ. ಜಸ್ಟ್ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಅಂದರೆ ಇನ್ನೂ ಟೈಮ್ ಇತ್ತು ನಂದು. ಆ್ಯಕ್ಚುಲಿ ಫ್ಲೈಟ್ ಇದ್ದಿದ್ದು 2:50ಗೆ. ಆ ಏರ್ಪೋರ್ಟಿಗೆ ಒಂದು 9, 9:30ಗೆ ರೀಚ್ ಆಗಿದ್ದೆ. ಅಂದರೆ ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಅಂತ.
ಬಾಯ್.
ಸೊ ಇಷ್ಟು ಜನ ನೋಡಿ ನನ್ನ ಕಳಿಸ್ಕೊಡೋದಕ್ಕೆ ಬಂದಿದ್ದರು. ಎಲ್ಲರಿಗೂ ಫೈನಲಿ ಬಾಯ್ ಹೇಳಿ ನಾನು ಲೈಕ್ ಒಳಗಡೆ ಹೋದೆ. ನೆಕ್ಸ್ಟು ಇಲ್ಲಿ ತುಂಬ ಕ್ಯೂ ಇತ್ತು, ಮುಗಿಸ್ಕೊಂಡು ಒಳಗಡೆ ಹೋದೆ. ಹೋಗಿದ ತಕ್ಷಣ ಬ್ಯಾಗೆಲ್ಲ ಚೆಕ್ ಅಂದರೆ ಎಷ್ಟು ವೆಯ್ಟ್ ಇದೆ ಅದನ್ನು ಸ್ಕ್ಯಾನ್ ಎಲ್ಲ ಮಾಡಿದ್ರು. ಅದಾದಮೇಲೆ ನೆಕ್ಸ್ಟು ಅಂದರೆ ಅದು ಜಸ್ಟ್ ಸಿಂಪಲ್, ಜಸ್ಟ್ ಹಂಗೆ ಸುಮ್ಮನೆ ಚೆಕ್ ಮಾಡಿದ್ದಾರೆ ಅಷ್ಟೇ. ಅದಾದಮೇಲೆ ನೆಕ್ಸ್ಟು ಒಳಗಡೆ ಹೋದ್ವಿ. ನಂದಿದ್ದಿದ್ದು ಇ ಬ್ಲಾಕು. ಸೊ ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದ್ಮೇಲೆ ನೆಕ್ಸ್ಟ್ ಅದಾದಮೇಲೆ ನನ್ನ ಫ್ರೆಂಡನ್ನು ವೆಯ್ಟ್ ಮಾಡಿದೆ, ಅವಳು ಬಂದಳು. ಸೊ ಇಬ್ಬರು ಒಟ್ಟಿಗೆ ಹೋದ್ವಿ. ಒಳಗಡೆ ಹೋಗಿ ಅದಾದಮೇಲೆ ಅಲ್ಲಿ ಫುಲ್ಲು ಕ್ಯೂ ಇತ್ತು. ಅಂದರೆ ಮತ್ತೆ ಲಗೇಜ್ ನಮ್ಮ ಚೆಕ್ ಇನ್ ಬ್ಯಾಗ್ನೆಲ್ಲ ಕಳಿಸ್ಕೊಡೋದಕ್ಕೆ ಅದಕ್ಕೆ ಟ್ಯಾಗೆಲ್ಲ ಹಾಕಿ ಕಳಿಸ್ತಾರೆ. ಸೊ ಅದು ಅಲ್ಲಿ ನಿಂತ್ಕೊಂಡ್ವಿ.
ಸೊ ಅಂದರೆ ಬೋರ್ಡಿಂಗ್ ಪಾಸ್ ಎಲ್ಲ ಸಿಕ್ತು. ಅದಾದಮೇಲೆ ನೆಕ್ಸ್ಟು ಒಳಗಡೆ ಡಿಪಾರ್ಚರ್ ಅಂದರೆ ಇಂಟರ್ನ್ಯಾಷನಲ್ ಡಿಪಾರ್ಚರ್ಗೆ ಹೋಗಿದ್ವಿ. ಅಲ್ಲಿ ಒಳಗಡೆ ಹೋದಾದ್ಮೇಲೆ ಮತ್ತೆ ಅಲ್ಲಿ ಇಮಿಗ್ರೇಷನ್ ಎಲ್ಲ ಇತ್ತು. ಸೊ ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಮತ್ತೆ ಚೆಕ್ ಮಾಡಿ, ಸೊ ಏನಕ್ಕೆ ಹೋಗ್ತಾ ಇದ್ದೀರಾ ಏನು ಎಲ್ಲ ಕೇಳಿ ಮತ್ತೆ ಒಳಗಡೆ ಬಿಟ್ಟರು. ಅದಾದಮೇಲೆ ಮತ್ತೆ ಒಳಗಡೆ ನಮ್ಮದು ಹ್ಯಾಂಡ್ ಬ್ಯಾಗ್ ಏನಿರುತ್ತೆ, ಕ್ಯಾಬಿನ್ ಬ್ಯಾಗ್, ಅದು ಮತ್ತೆ ಚೆಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೆಲ್ಲ ಚೆಕ್ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಮತ್ತೆ ಇನ್ಸೈಡ್ ಹೋದ್ವಿ. ಸೊ ಇನ್ಸೈಡ್ ಹೋಗಿ ಸ್ವಲ್ಪ ಹೊತ್ತಾದಮೇಲೆ ಅಂದರೆ ನನ್ನ ಫ್ಲೈಟ್ ಇದು ಬೋರ್ಡಿಂಗ್ ಆಗೋ ಹತ್ರ ಹೋದ್ವಿ. ಸೊ ಅಲ್ಲಿ ಇನ್ನೂ ತುಂಬ ಅಂದರೆ ಇನ್ನೂ ಟೈಮ್ ಇತ್ತಲ್ವ, ಇನ್ನೂ ಬೋರ್ಡಿಂಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಜಸ್ಟ್ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ ಅಲ್ಲೇ ಏನಾದರೂ ಅಂದರೆ. ಸೊ ಅಲ್ಲಿಂದ ನಮ್ಮದು C1 ಇತ್ತು ನಮಗೆ. ಸೊ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗಿ ಅಲ್ಲಿ ಅದೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಮತ್ತು ಕುತ್ಕೊಂಡು ಫೋನ್ ಚಾರ್ಜ್ ಎಲ್ಲ ಹಾಕೊಳ್ಳೋದಿದ್ರೆ ಫೆಸಿಲಿಟಿ ಇತ್ತು. ಆಮೇಲೆ ಮತ್ತೆ ಬೋರ್ಡಿಂಗ್ ಸ್ಟಾರ್ಟ್ ಮಾಡಿದ್ರು. ಸೊ ಬೋರ್ಡಿಂಗ್ ಸ್ಟಾರ್ಟ್ ಆಗಿದ ತಕ್ಷಣ ಅಂದರೆ ಪ್ರೀಪೇಯ್ಡ್ ಅಂದರೆ ಮುಂಚೆನೇ ಪೇ ಮಾಡಿದರೆ ಅವ್ರಿಗೆಲ್ಲ ಇತ್ತು. ಅದಾದಮೇಲೆ ನಮ್ಮದು ಎಕನಾಮಿ ಸಪ್ರೇಟ್ ಇತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಒಳಗಡೆ ಹೋದ್ವಿ. ಸೊ ಇದು ಅಂದರೆ ನಾನು ಅಂದ್ಕೊಂಡಿದ್ದೆ ಫುಲ್ಲು ಅಂದರೆ ಬೇರೆ ಥರ ಅಂತ, ಬಟ್ ಇದು ಈ ಥರ ಒಳಗಡೆಯಿಂದನೇ ನಾವು ಫ್ಲೈಟ್ ಒಳಗಡೆ ಹೋಗ್ತಾ ಇದ್ದೀವಿ, ಗೊತ್ತೇ ಆಗ್ತಾಯಿಲ್ಲ ಅಂದರೆ ನನಗೆ ಹೋಗಿದ್ದು. ಬಟ್ ಅಂದರೆ ಎಲ್ಲ ಅದೇ ಥರ ವೇ ಮಾಡಿದರು. ಸೊ ನನಗೆ ಸಿಗಲಿಲ್ಲ ವಿಂಡೋ ಸೀಟು. ಸೊ ಅದಕ್ಕೆ ನಾನು ಅಲ್ಲೇ ಸ್ಕ್ರೀನಲ್ಲೇ ನಾನು ವಿಡಿಯೋ ಮಾಡಿಕೊಂಡೆ ಫ್ಲೈಟ್ ಟೇಕ್ ಆಫ್ ಆಗೋದು. ಸೊ ಫೈನಲಿ ನಮ್ಮ ಫ್ಲೈಟ್ ಟೇಕ್ ಆಫ್ ಆಯಿತು. ಸೊ ಅದಾದಮೇಲೆ ನೆಕ್ಸ್ಟು ಅಂದರೆ ಅದು ಫುಲ್ ವೀಡಿಯೋ ಮಾಡಿಕೊಂಡೆ. ಅದೇನಿದೆ ಅದೆಲ್ಲ ಆ ವೀಲ್ ಇರುತ್ತೆ ಅದೆಲ್ಲ ಮತ್ತು ಇನ್ಸೈಡ್ ಫುಲ್ ಕವರ್ ಆಗುತ್ತೆ. ಬಟ್ ನೈಟ್ ಅಲ್ವಾ, ಗೊತ್ತಾಗ್ತಿರ್ಲಿಲ್ಲ. ಬಟ್ ನೈಟ್ ಅಲ್ಲ, ಬಟ್ ಬೆಳಗಿನ ಜಾವ ಆಗ್ತಾಯಿತ್ತದು. ಸೊ ಫ್ಲೈಟೆಲ್ಲ ಟೇಕ್ ಆಫ್ ಆಯಿತು. ನೆಕ್ಸ್ಟು ಅಂದರೆ ಆದ ತಕ್ಷಣ ನೆಕ್ಸ್ಟ್ ನಮ್ಗೆ ಏನಾದರೂ ಬೇಕಾದರೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು. ಫಸ್ಟು ಇಯರ್ಫೋನ್ ಕೊಟ್ಟರು, ಅಂದರೆ ಏನಾದರೂ ಮೂವಿ ನೋಡೋದಿದ್ರೆ ಏನಕ್ಕಾದರೂ ಅಂತ. ಅದಾದಮೇಲೆ ಮತ್ತು ಸ್ನ್ಯಾಕ್ಸ್ ಕೊಟ್ಟರು ಎಲ್ಲರಿಗೂ. ಸೊ ಜಸ್ಟ್ ನಾನು ಟೇಸ್ಟ್ ಮಾಡಿದೆ ಅಷ್ಟೇ. ಸೊ ಅದಾದಮೇಲೆ ಎಲ್ಲರೂ ಏನೇನು ಇಷ್ಟ ಬರುತ್ತೋ ಅದನ್ನು, ಅವ್ರಿಗೆ ಯಾವ್ದು ಇಷ್ಟನೋ ಅದನ್ನು ನೋಡ್ತಾ ಎಲ್ಲ ಟ್ರಾವೆಲ್ ಸ್ಟಾರ್ಟ್ ಆಯಿತು. ಆಮೇಲೆ ಅವರು ನೆಕ್ಸ್ಟ್ ಅದಾದಮೇಲೆ ನಿಮ್ಗೆ ಏನಾದರೂ ಬೇಕಾದರೆ ನಾವು ಜಸ್ಟ್ ಕರೆದು ಕೇಳಿ ತಗೋಬೋದಿತ್ತು. ಇಲ್ಲಾಂದರೆ ಅವರೇ ನೆಕ್ಸ್ಟ್ ಅದಾದಮೇಲೆ ಒಂದು ಸ್ನ್ಯಾಕ್ಸ್ ತಂದು ಕೊಟ್ಟರು, ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಈ ವಿಡಿಯೋನ ನನ್ನ ಪಕ್ಕದಲ್ಲಿ ಒಬ್ಬರು ಇದ್ದರು. ಸೊ ಆ ಅಂಕಲ್ ನಂಗೆ ಮಾಡಿಕೊಟ್ರು.
ಅಂದರೆ ಅವ್ರು ನಾನು ಆ ಕಡೆ ವಿಂಡೋಸ್ ಸೈಡಲ್ಲಿ ನೋಡ್ತಾ ಇದ್ದೆ, ಅದು ನೋಡಿಬಿಟ್ಟು ಅವರೇ ಕೇಳಿದ್ರು. ಸೊ ಮಾಡಿಕೊಟ್ರು. ಅದಾದಮೇಲೆ ಇನ್ನೇನು ಫುಲ್ ಎಲ್ಲರಿಗೂ ಅಂದರೆ ನೈಟು ಏನಾದರೂ ಡ್ರಿಂಕ್ಸ್ ಮಾಡಿದ್ರೆ ಎಲ್ಲ ಡ್ರಿಂಕ್ಸು ಇತ್ತು. ಅದಾದಮೇಲೆಲ್ಲ ಬೆಳಗ್ಗೆ ಕಾಫಿ ಮತ್ತು ಬ್ರೇಕ್ಫಾಸ್ಟು ಎಲ್ಲ ತೊಗೊಂಡು ಕೊಟ್ಟರು. ಸೊ ಬ್ರೇಕ್ಫಾಸ್ಟ್ ಇಷ್ಟೆಲ್ಲ ಇತ್ತು. ನನಗೆ ಜಸ್ಟ್ ಫ್ರೂಟ್ಸ್ ತಿಂದೆ ಅಷ್ಟೇ. ಅದೇನು ಉಪ್ಪಿಟ್ಟು ಥರ ಇತ್ತು, ಬಟ್ ಅದು ನಂಗೆ ಚೂರು ಟೇಸ್ಟ್ ಇಷ್ಟ ಆಗಲಿಲ್ಲ. ಸ್ವಲ್ಪ ಯೋಗರ್ಟ್ ತಿಂದೆ, ಅಂದರೆ ಅದು ಮ್ಯಾಂಗೋದು ಅಷ್ಟೇ. ಅದು ಸ್ವಲ್ಪ ಬನ್ ಮತ್ತು ಕೇಕ್ ಇತ್ತು, ಅದನ್ನು ತಿಂದ್ಕೊಂಡು ಅದಾದಮೇಲೆ ಲಾಸ್ಟಲ್ಲಿ ಇದೊಂದು ಚಿಕ್ಕ ಪ್ಯಾಕೆಟಲ್ಲಿತ್ತು. ಮಾಮೂಲಿ ಊಟ ಆದಮೇಲೆ ನಾವು ಹಾಕ್ಕೋತೀವಲ್ವ, ಎಲ್ಲ ಹೋಟೆಲ್ಗಳಲ್ಲಿ ಇಟ್ಟಿರ್ತಾರಲ್ಲ ಅದೇ ಥರ ಇತ್ತು. ಸೊ ಅದೆಲ್ಲ ಆಯಿತು. ಮತ್ತು ನೆಕ್ಸ್ಟು ಎಲ್ಲ ಅವರು ಅಂದರೆ ತಿಂದಾದಮೇಲೆ ನೆಕ್ಸ್ಟ್ ಎಲ್ಲ ಪ್ಲೇಟ್ಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡ್ರು. ಅದಾದಮೇಲೆ ಇದು ಫ್ಲೈಟಲ್ಲಿ ವಾಶ್ರೂಮ್ಗೆ ತುಂಬ ಅಂದರೆ ತುಂಬ ಚಿಕ್ಕದು, ಇಷ್ಟೇ ಇರೋದು ಅದು. ಈ ಕಡೆ ಮೂವ್ ಆಗೋಕ್ಕೆ ಬರೋಲ್ಲ, ಜಸ್ಟ್ ಒಂದು ರೌಂಡ್ ಹಾಕೋಕ್ಕೂ ಆಗೋಲ್ಲ, ಇಷ್ಟೇ ಚಿಕ್ಕದಿದೆ ಅಷ್ಟೇ. ಸೊ ಈ ಥರ ಕಾಣಿಸುತ್ತೆ ಇದು ಲುಫ್ತಾನ್ಸ ಫ್ಲೈಟು. ಮತ್ತು ಅದಾದಮೇಲೆ ನೆಕ್ಸ್ಟು ಲಾಸ್ಟಲ್ಲಿ ಇನ್ನೇನಂದರೆ ನಮ್ಮ ಡೆಸ್ಟಿನೇಷನ್ ಬಂತು. ಸೊ ಅಷ್ಟರೊಳಗಡೆ ಅದೊಂದು ಚಾಕ್ಲೇಟ್ ಕೊಟ್ಟರು. ನಾನು ಜಸ್ಟ್ ಒಂದು ಸ್ವಲ್ಪ ಲಿಪ್ಸ್ಟಿಕ್ ಹಾಕೊಂಡಿದ್ದೆ, ಏಕೆಂದರೆ ಜರ್ಮನಿ ಬಂತಲ್ವ, ಅದಕ್ಕೆ ಜಸ್ಟ್ ಇದೊಂದು ಸ್ವಲ್ಪ ಹಂಗೆ ಮೇಲೆ ಮೇಲೆ ಹಂಗೆ ಸ್ವಲ್ಪ ರೆಡಿ ಆದೆ ಅಷ್ಟೇ. ಸೊ ಫೈನಲಿ ಮಿನ್ಷನ್ ಇನ್ನೇನು ಬಂತು. ಸೊ ಅದು ವೀಡಿಯೋ ಅಂದರೆ ಮೇಲಿಂದ ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಜಸ್ಟ್ ವೀಡಿಯೋ ಮಾಡಿಕೊಟ್ರು ಅಷ್ಟೇ. ಅದಾದಮೇಲೆ ನಾನು ಸ್ಕ್ರೀನಲ್ಲಿ ನೋಡ್ತಾ ಇದ್ದೆ, ಅಂದರೆ ನಾವು ಈ ಥರ ನೋಡ್ಬೋದು ಇದರೊಳಗಡೆ ಎಲ್ಲ, ಅಂದರೆ ಫ್ಲೈಟು ಯಾವ ಸೈಡ್ ಹೋಗುತ್ತೆ ಅಂದರೆ ಎಲ್ಲ ಕಡೆಯೂ ಕ್ಯಾಮ್ರಾಗಳಿರುತ್ತೆ ಮೇಲೆ ಮತ್ತು ಸೈಡಲ್ಲಿ ಎಲ್ಲ. ಸೊ ಅದನ್ನೆಲ್ಲ ನಾನು ಕ್ಯಾಮ್ರಾ ಆನ್ ಮಾಡ್ಕೊಂಡು, ಯಾಕಂದರೆ ವಿಂಡೋ ಸೈಡ್ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ನಾನು ಇದರಲ್ಲಿ ನೋಡ್ತಾ ಇದ್ದೆ, ಹಾಗೆ ವೀಡಿಯೋ ಮಾಡ್ಕೊಂಡು ಹೇಗೆ ಕಾಣಿಸ್ತಿದೆ ಅಂತ. ಇನ್ನೇನಂದರೆ ನಿಯರು ಮಿನ್ಷನ್ ಇತ್ತು. ಸೊ ಅಲ್ಲಿ ಎಲ್ಲ ವೀಡಿಯೋದಲ್ಲಿ ತೋರಿಸ್ತಾ ಇದ್ದರು ಎಷ್ಟಿದೆ, ಇನ್ನೆಷ್ಟು ಕಿಲೋಮೀಟರ್ ಇದೆ, ಇನ್ನೆಷ್ಟು ಮೀಟ್ರ್ ಇದೆ ಅಂತ. ಸೊ ಫೈನಲಿ ನಾವು ಮೆನ್ಷನ್ಗೆ ರೀಚ್ ಆದ್ವಿ. ಖುಷಿ ಆಗ್ತಿದ್ದು, ಅಂದರೆ ಫುಲ್ ಶೇಕ್ ಆಗ್ತಾಯಿತ್ತು, ಲೈಕ್ ಅಂದರೆ ಇನ್ನೇನು. ಸೊ ಫ್ಲೈಟ್ ಇನ್ನೇನು ಲ್ಯಾಂಡ್ ಆಯಿತು. ಸೊ ಆ ಟೈಮಲ್ಲಿ ಫುಲ್ ಶೇಕ್ ಆಗ್ತಾಯಿತ್ತು ಫುಲ್ ಫ್ಲೈಟು. ಸ್ವಲ್ಪ ಭಯನೂ ಆಗ್ತಾಯಿತ್ತು ನನಗೆಲ್ಲ, ಫುಲ್ಲು ಕಿವಿ ಎಲ್ಲ ಒಂಥರ ಮುಚ್ಕೊಂಡಂಗೆ ಆಗ್ತಾಯಿತ್ತು. ಬಟ್ ಅಷ್ಟು ಓಕೆ, ಬಟ್ ಮಧ್ಯೆ ಕೂತಿರೋದ್ರಿಂದ ನನಗೆ ಆ ಥರ ಏನು ಫೀಲ್ ಆಗಲಿಲ್ಲ. ಅದಾದಮೇಲೆ ಎಲ್ಲರೂ ಮಾಮೂಲಿ ಅವ್ರ ಲಗೇಜ್ ಎಲ್ಲ ತೊಗೊಂಡು ಮತ್ತು ಹೋಗೋಕೆ ಎಲ್ಲರೂ ಇಳಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ಸೊ ಇಲ್ಲಿ ಹೋಗ್ತಾ ಅಂದರೆ ಫಸ್ಟಿಗೆ ಎಕ್ನಾಮಿ ಇದು, ಲಾಸ್ಟಲ್ಲಿ ಎಕ್ನಾಮಿ ಇತ್ತು, ಅದಕ್ಕಿಂತ ಮುಂಚೆ ಬಿಸ್ನೆಸ್ ಕ್ಲಾಸ್ ಇತ್ತು. ಸೊ ನಾನು ಹೋಗುವಾಗ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಈಗ ಇಳಿಯುವಾಗ ಮಾಡಿಕೊಂಡೆ. ಸೊ ನೋಡಿ, ಇದು ಬಿಸ್ನೆಸ್ ಕ್ಲಾಸು, ಅಂದರೆ ಸಪ್ರೇಟ್ ಒಬ್ಬೊಬ್ರಿಗೆ ಈ ಥರ ಇತ್ತು. ಬಟ್ ಚೆನ್ನಾಗಿತ್ತು, ಬಿಸ್ನೆಸ್ ಕ್ಲಾಸ್ ಇದೆ. ಅದಾದಮೇಲೆ ಮುಂದೆ ಹೋದೆ. ಸೊ ಒಂಥರ ಖುಷಿ ಆಗ್ತಾಯಿತ್ತು, ಫಸ್ಟ್ ಟೈಮ್ ನಾನು ಇದೆಲ್ಲ ನೋಡ್ತಾ ಇರೋದು ಹತ್ರದಿಂದ, ಅಷ್ಟು ದೊಡ್ಡ ದೊಡ್ಡ ಫ್ಲೈಟ್ಗಳೆಲ್ಲ. ಹಾಗೂ ತುಂಬ ಚಳಿನೂ ಆಗ್ತಾಯಿತ್ತು, ಏಕೆಂದರೆ ಒಳಗೆ ಬಂದ ತಕ್ಷಣ ನಾನಂದರೆ ಇನ್ನೂ ಟೋಪಿ ಏನೂ ಹಾಕಿರಲಿಲ್ಲ, ಬಟ್ ತುಂಬಾ ಚಳಿ ಅನಿಸ್ತಾಯಿತ್ತು. ಸೊ ಈ ಥರ ವ್ಯೂಸ್ ಕಾಣಿಸ್ತಾಯಿತ್ತು ಔಟ್ಸೈಡಿಂದ ಎಲ್ಲ. ಬಟ್ ತುಂಬ ಖುಷಿ ಆಗ್ತಿತ್ತು. ಬಟ್ ನಾನಿಲ್ಲಿ ಹೋಗಿದ್ದು ಮಿನ್ಷನ್, ಅಂದರೆ ಈ ಏರ್ಪೋರ್ಟ್ ತುಂಬ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ತುಂಬ ದೊಡ್ಡದಿದೆ. ಸೊ ಒಳಗಡೆ ಮತ್ತೆ ಇಲ್ಲಿ ಇಮಿಗ್ರೇಷನ್ ಎಲ್ಲ ಸ್ಟಾರ್ಟ್ ಆಯಿತು. ಇಲ್ಲಿಂದ ಮತ್ತೆ ನಾವು ಆ ಇಮಿಗ್ರೇಷನ್ಗೆ ಹೋಗೋಕ್ಕೂ ಮತ್ತೆ ಒಂದು ಟ್ರೈನೆಲ್ಲ ಹೋಗ್ಬೇಕಾಗಿತ್ತು. ಟ್ರೈನ್ ಒಳಗಡೆನೇ ಟ್ರೈನೆಲ್ಲ ಇತ್ತು. ಸೊ ಹೋದ್ವಿ, ಇಮಿಗ್ರೇಷನ್ ಮುಗಿಸ್ಕೊಂಡ್ವಿ. ಇಮಿಗ್ರೇಷನ್ ಎಲ್ಲ ಮುಗಿಸಿ ಆಮೇಲೆ ಮತ್ತೆ ಇನ್ಸೈಡ್ ಹೋದ್ವಿ. ಮತ್ತೆ ಏನಾದ್ರು ಶಾಪ್ ಮಾಡಿದ್ರೆ ಎಲ್ಲ ಶಾಪಿಂಗ್ ಅಂದರೆ ಸ್ಟೋರ್ಸ್ ಎಲ್ಲ ಇತ್ತು. ಅದಾದಮೇಲೆ ಮತ್ತೆ ನಾ ಹೇಳಿದೆ ಇನ್ನೊಂದು ಟ್ರೈನ್ ಒಳಗಡೆ ಮತ್ತೆ ನಂದು ಇನ್ನೊಂದು ಫ್ಲೈಟ್ ಇತ್ತು. ಸೊ ಆ ಫ್ಲೈಟ್ ಬೋರ್ಡಿಂಗ್ ಹತ್ರ ಹೋಗ್ಬೇಕಾಗಿತ್ತು. ಸೊ ಅಲ್ಲಿಗೆ ಹೊರಟ್ವಿ. ಸೊ ತುಂಬ ದೊಡ್ಡದಿದೆ. ಸೊ ಫೈನಲಿ ಇನ್ನೂ ನಂಗೆ ಟೈಮ್ ಇತ್ತು. ನಂದು ಆ್ಯಕ್ಚುಲಿ 11:30ಗೆ ಇದ್ದಿದ್ದು ಇನ್ನೊಂದು ಫ್ಲೈಟು, ಅಂದರೆ ಮಿನ್ಷನಿಂದ ಹಾಂಬರ್ಗ್ಗೆ. ಸೊ ಅದಾದಮೇಲೆ ವೆಯ್ಟ್ ಮಾಡಿದ್ವಿ, ಬೋರ್ಡಿಂಗ್ ಆಯಿತು. ಸೊ ಈ ಫ್ಲೈಟು ಇದು ಲುಫ್ತಾನ್ಸ, ಬಟ್ ಅಷ್ಟು ಬಿಗ್ ಇರಲಿಲ್ಲ.
Not be stowed in the overhead They should always remain in the area of his seat, and use of power banks is strictly prohibited.
so finally ಈ ಫ್ಲೈಟೂ ಸಹ ಟೇಕ್ ಆಫ್ ಆಯಿತು. so ಅಂದರೆ ಇದು ನಿಯರ್ ವಿಂಡೋ ಸೈಡ್ ಕೂತಿದ್ದೆ, ಸ್ವಲ್ಪ Video ಮಾಡಿಕೊಂಡೆ ಅಷ್ಟೇ.
Fasten your seatbelts, pull them tight, and ladies and gentlemen, whenever you have a question, please do not hesitate to ask me or my colleagues.
so ಒಂಥರ ಖುಷಿ ಆಯಿತು, first time ಫ್ಲೈಟಲ್ಲೆಲ್ಲ ಹೋಗ್ತಾ ಇರೋ experience.
My name Axel Schwitzkowski, I'm the purser of this flight, and together with the entire crew, I wish you now.
but ಒಂದು ಕಡೆ ಭಯ ಆಯಿತು, video ಎಲ್ಲ ಮಾಡುವಾಗ ಯಾರಾದರೂ ಏನಾದರೂ ಬೈತಾರಾ ಏನೋ ಅಂತ. ಬಟ್ ಆದರೂ ಎಲ್ಲನೂ ಮಾಡೋಕ್ಕಾಗಲಿಲ್ಲ. ಸೊ ಫೈನಲಿ ನಾನು ಹಾಂಬುರ್ಗ್ ಬಂದೆ. ಸೊ ಬಂದು ಬ್ಯಾಗ್ ವೆಯ್ಟ್ ಮಾಡಿದೆ, ನಂದು ಎಷ್ಟೊತ್ತಾದರೂ ಬಂದಿಲ್ಲ. ಅದಾದಮೇಲೆ ಕೊನೆಗೆ ನನ್ನ ಬ್ಯಾಗ್ ಬಂತು. ಸೊ ಬ್ಯಾಗ್ನ ಎಲ್ಲ ತೊಗೊಂಡು ಅದಾದಮೇಲೆ ಮತ್ತು ಇನ್ಸೈಡ್ ಹೊರ್ಗಡೆ ಹೋದ್ವಿ. ಅಂದರೆ ನಮ್ಮ ಕಂಪ್ನಿಯಿಂದ ಯಾರು ನನ್ನ ಪಿಕಪ್ ಮಾಡೋಕೆ ಬಂದಿದ್ರು ಅವ್ರು ಬಂದರು, ಅವ್ರ ಜೊತೆ ಇವರೇ, ಬಟ್ ಅವ್ರ ಜೊತೆ ಹೊರಟೆ. ಸೊ ಅಲ್ಲಿಂದ ಮತ್ತೆ ನಾನು ಟ್ರೈನಲ್ಲಿ ಬಂದೆ. ಟ್ರೈನಲ್ಲಿ ಬಂದು ಅದಾದಮೇಲೆ ಮತ್ತೆ ಒಂದು ಬಸ್ಸಿಂದ ಬಸ್ ತೊಗೊಂಡು ಮತ್ತೆ ಅಲ್ಲಿಂದ ಬಸ್ಸಲ್ಲಿ ಹೊರಟ್ವಿ. ಸೊ ಫೈನಲಿ ಬಸ್ಸಲ್ಲಿ ನಾನು ರೀಚ್ ಆದೆ. ಅರೌಂಡ್ ನಾನಿಲ್ಲಿ ರೀಚ್ ಆಗಿದ್ದು ಹತ್ತತ್ರ ಈವ್ನಿಂಗ್ ಆಯಿತು, ಒಂದು 4 ಓ ಕ್ಲಾಕ್ ಅನಿಸುತ್ತೆ. ಸೊ ಫೈನಲಿ ನಮ್ಮದು ನಾ ಎಲ್ಲಿಗೆ ಹೋಗಬೇಕಾಗಿತ್ತು ಅಲ್ಲಿಗೆ ಬಂದೆ. ಸೊ ಇಷ್ಟೇ. ಸೊ ಇದಾಗಿತ್ತು ನಂದು ಲೈಕ್ ಇಂಡಿಯಾಯಿಂದ ಜರ್ಮನಿಗೆ ಬರೋ video. So please subscribe, like and comment. Bye.